ಹಲೋ, ಕೇಳಿಸ್ತಿದ್ಯಾ?
ಹಾಂ ಹೇಳಿ, ಕೇಳಿಸ್ತಿದೆ.
ಕೋಲಾರ ಪೊಲೀಸ್ ಸ್ಟೇಷನ್ ಇಂದ ಪೊಲೀಸರು ಮಾತಾಡ್ತಾ ಇದೀವಪ್ಪ.
ಹಾಂ ಹೇಳಿ ಸರ್.
ಯಾರು ಮಾತಾಡೋದು? ಹರೀಶಾ?
ಹೌದು.
ಹರೀಶ್ ಅವ್ರು ಎಲ್ಲಿದ್ದೀರಾ?
ಸರ್, ಊರಲ್ಲಿದ್ದೀನಿ ನಾನು.
ಯಾವ ಊರಲ್ಲಿದ್ಯಪ್ಪ ಹರೀಶ್?
Jolarpet, Tirupattur, Chamarajanagar.
Chamarajanagar.
Yes sir.
Hello.
ಹಾಂ ಹೇಳಿ ಸರ್.
ಹರೀಶ್, ನಿಮ್ಮ ತಂದೆ ಹೆಸರೇನು? ವೆಂಕಟಪ್ಪನ?
ಹಾಂ ಹೌದು ಸರ್.
ಒಂದು ನೋಟಿಸ್ ತಗೊಬಂದಿದಾರಪ್ಪ ಬೆಂಗಳೂರಿಂದ ಲಾಯರು.
ಲಾಯರಾ?
ಹೌದು, ಅಡ್ವೊಕೇಟ್ ನೋಟಿಸ್ ತಗೊಬಂದಿದ್ದಾರೆ. ನೀನ್ ಎಲ್ಲಿದ್ದೀಯ ಇವಾಗ? ಎಲ್ಲಂತ ಹೇಳಿದೆ?
ಜೋಲಾರ್ಪೇಟೆ, ತಿರುಪತ್ತೂರು, ಚಾಮರಾಜನಗರ್.
ತಿರುಪತ್ತೂರು.
ಹಾಂ.
ಏನ್ ಕೆಲಸ ಮಾಡೋದು ನೀನು?
ನಾನು ಕೆಲಸ ಮಾಡ್ತಾ ಇದ್ದೆ ಸರ್, ಬಿಟ್ಟೆ, ಇಲ್ಲಿ ವ್ಯವಸಾಯ ಮಾಡ್ತಾ ಇದ್ದೀನಿ.
ವ್ಯವಸಾಯ ಮಾಡ್ತಾ ಇದೀಯಾ?
ಹ್ಞೂ.
ಓಕೆ, ನಿಮ್ ತಂದೆಯವ್ರು ಏನ್ ಕೆಲ್ಸಕ್ಕೆ ಹೋಗ್ತಾರೆ?
ಅವರು ಮನೆಯಲ್ಲೇ ಇರ್ತಾರೆ.
ಮನೇಲಿ. ಒಂದು ನೋಟಿಸ್ ಬಂದಿದಲ್ಲ ನಿನ್ನ ಹೆಸರಲ್ಲಿ.
ಏನದು ಸರ್?
ಇಲ್ಲಿ ಸೆಕ್ಷನ್ ತರ್ಟಿ ಸಿಕ್ಸ್ ಅಲ್ಲಿ ಒಂದು ಚೆಕ್ ಬೌನ್ಸ್ ಕೇಸ್ ಪಿಟಿಷನ್ ಹಾಕಿದ್ದಾರೆ advocate Vishwanath, J M F C court advocate Vishwanath ಅಂತ ಹೇಳಿ ಲೀಗಲ್ ಅಟ್ಯಾಚ್ಮೆಂಟ್ ಮಾಡಿದಾರಲ್ಲ.
ಅವ್ರ ಹತ್ರ ಮಾತಾಡಿ ಅವ್ರ ಹತ್ರ ಮಾತಾಡಿದ್ದೀನಿ ಸರ್. ಎರಡು ಇ ಎಮ್ ಐ ಪೆಂಡಿಂಗ್ ಇದೆ, ಬಂದು ಕ್ಲಿಯರ್ ಮಾಡ್ತೀನಿ ಸರ್, ಒಂದೇ ಸರ್.
ಯಾರ ಹತ್ರ ಮಾತಾಡಿದ್ಯಾ?
ಅವರೇ ವಿಶ್ವನಾಥ್.
ತಗೋ ಲೈನ್ಗೆ.
ಅದು ಕ್ಲಿಯರ್ ಮಾಡ್ತೀನಿ ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದ್ದೀನಿ ಮತ್ತೆ ಇದು.
ಹಲೋ, ನೀನ್ ಲೈನಿಗೆ ತಗೋಪ್ಪ, ಕ್ಲಿಯರ್ ಮಾಡೋದು ಇನ್ನೊಂದು ನನಗೆ ಬೇಕಾಗಿಲ್ಲ. ಲೈನಿಗೆ ತಗೋ, ಯಾರ ಹತ್ರ ಮಾತಾಡಿದೀನಿ ಅಂದಲ್ಲ, ಅದೇನು ಮಾತಾಡಿದ್ಯಾ ಲೈನಿಗೆ ತಗೋ, ನಾನು ಕೇಳ್ತೀನಿ ಅದೇನು ಮಾತಾಡಿದ್ಯಾ ನೀನು.
ಹಾಂ. ಹಾಂ ಇರಿ ಸರ್, ಮಾತಾಡಿ.
ತಗೋ ಲೈನ್ಗೆ, ಕಾನ್ಫರೆನ್ಸ್ ಕಾಲ್ ತಗೋ.
ನೆಕ್ಸ್ಟ್ ತಿಂಗ್ಳು ಬಂದು ಕಾಲ್ ಮಾಡ್ತೀನಿ.
ಏ ನೆಕ್ಸ್ಟ್, ಏ ನಿನ್ನ ಅಮ್ಮನ ಸುಳೆ ಮಗನೇ,
ಹಾಂ.
ನೆಕ್ಸ್ಟ್ ತಿಂಗ್ಳೆ ನಿಮ್ಮ ಅಮ್ಮನ ತುಲ್ಲು ನೀನ್ ಮಾಡೋದು.
ಸರ್, ಎಷ್ಟು ಕಟ್ಟಬೇಕಾದಂತ ಎಷ್ಟು ಕಟ್ಟಬೇಕಂತ?
ಏ ನಿನ್ನ ಅಮ್ಮನ್ ನಾನು ಕಟ್ಟೋದ್ರ ಬಗ್ಗೆ ಮಾತಾಡ್ತಲ್ಲ, ನೀನ್ ಏನ್ ಹೇಳ್ದೆ?
ಹಾಂ. ಹಾಂ.
ಯಾವನ ವಿಶ್ವನಾಥ್ ಹತ್ರ ಮಾತಾಡಿದೀನಿ ಅಂತಲ್ಲ, ತಗೊಳ್ಳೋ ಲೈನಿಗೆ ತಗೊಳ್ಳೋ.
ಅದಕ್ಕೇನು ಹಂಗೆ ಮಾತಾಡ್ತಾ ಇದ್ದೀರಾ?
ಹಂಗೆ ಮಾತಾಡೋದು ಅವ್ನ ಅಮ್ಮನ್. ಯಾ ನೀನ್ ಯಾವನ ಹತ್ರ ಮಾತಾಡ್ತಿದ್ಯಾ? ನಾನ್ ಹೇಳಿದ್ ನೀನ್ ಕೇಳ್ಬೇಕು, ನೀನ್ ಹೇಳಿದ್ ನಾನ್ ಕೇಳಕ್ ರೆಡಿ ಇಲ್ಲ ಇಲ್ಲಿ.
ಅಲ್ಲ ಸರ್, ನಾನು ಎಲ್ಲರ ಮಾತು ಕೇಳ್ತಾ, ನಾನೇನು ಅಮ್ಮನ
ಏ ಏನ್ ಎಲ್ಲಾರ್ ಮಾತು ಎಲ್ಲಾರ್ ಮಾತು ಏನೋ ಕೇಳ್ತಾ ಇದೀಯ ಇಲ್ಲಿ? ಅವನ ಅಮ್ಮ ಸೂಳೆ ಮಗನ ಇಲ್ಲಿ ಬಿಟ್ಬಿಟ್ಟು ನಿನ್ನ ಅಮ್ಮ ತಿರುಪತ್ತೂರಲ್ಲಿ ನಿಮ್ಮ ಅಮ್ಮನ್ ಕೇಳ್ತಾರ ಅಲ್ಲಿ?
ಅಲ್ಲ ಸರ್. ಸರ್, ನಾನೇನು ಲಕ್ಷಗಳು ಲಕ್ಷಗಳು ಸಾಲ ಇದ್ದೀನಾ?
ಏ ನಿನ್ನ ಅಮ್ಮನ್ ಲಕ್ಷನ ತಗೋ, ನೀನ್ ಐವತ್ತು ರೂಪಾಯಿನ ತಗೋ, ನನ್ಗೆ ಅದಕ್ಕೆ ಸಂಬಂಧ ಇಲ್ಲ.
ಹಾಂ.
ನಾನ್ ನಿನ್ ದುಡ್ಡು ಕಟ್ಟು ಅಂತ ನಾನ್ ಕೇಳ್ತಾ ಇಲ್ಲ.
ಹಾಂ.
ನೀನ್ ದುಡ್ಡು ಕಟ್ಟು ಅಂತ ಕೇಳಿದ ನಾನು. ನೀನ್ ಯಾವನ ವಿಶ್ವನಾಥ್ ಹತ್ರ ಮಾತಾಡಿದೀನಿ ಅಂದಲ್ಲ, ತಗೋ ಲೈನ್ಗೆ ಅಂದೆ.
ಇರಿ ಇರಿ.
ನಮ್ಮ ಅಮ್ಮನ್ ಚಾಟ ಹೋದ್ರೆ ನಮ್ಮ ಹತ್ರ ಬಂದಿಲ್ಲ.
ಮಾಲೂರಲ್ಲೂ ಮಾತಾಡಿದ್ದೀನಿ.
ಏ ನೀನ್ ಮಾಲೂರಲ್ಲಾದ್ರೂ ಮಾತಾಡ್ಕೋ, ಎಲ್ಲಾದ್ರೂ ಮಾತಾಡ್ಕೋ, ನನಗೂ ಅದಕ್ಕೆ ಸಂಬಂಧ ಇಲ್ಲ.
ಹಾಂ.
ನನಗೆ ರಿಪೋರ್ಟ್ ಬಂದಿದೆ, ಬೆಂಗಳೂರಿಂದ ಬಂದವ್ರೆ.
ಹಾಂ.
ಅವನ ಅಮ್ಮ ನೀನ್ ತಿರುಪಾತೂರಲ್ಲ, ನೀನ್ ಪಾತಾಳದಲ್ಲಿರೋ ನೀನ್ ಬಿಡಲ್ಲ.
ನಾನೇನು ಕಟ್ಟಲ್ಲ ಅಂತ ಹೇಳಿಲ್ವಲ್ಲ.
ಏ ನೀನ್ ಕಟ್.